Hello hi students, ಚಂದ್ರಗಿರಿ ತೀರದಲ್ಲಿ ಮುಂದುವರೆದ ಭಾಗವನ್ನು ನಾವಿವಾಗ ನೋಡ್ತಾ ಹೋಗೋಣ. ಇವತ್ತಿನ ವಿಡಿಯೋದಲ್ಲಿ ನಾವೇನು ನೋಡ್ತೀವಿ ಅಂತ ಹೇಳಿದ್ರೆ, ರಶ್ ನಾದಿರಾ ಮತ್ತು ರಶೀದ್ ನಡುವೆ ಆಗಿರ್ತಕ್ಕಂತಹ ಮದುವೆಯ ಒಂದು ಸಂಭ್ರಮವನ್ನು ಅಥವಾ ಸಮಾರಂಭವನ್ನು ನೋಡ್ತಾ ಹೋಗೋಣ. ಮೊಹಮ್ಮದ್ ಖಾನ್ ಮತ್ತೆ ಫಾತಿಮಾರ ಮೊದಲ ಮಗಳಾಗಿರ್ತಕ್ಕಂತಹ ನಾದಿರಾಳಿಗೆ ಮತ್ತೆ ಆಮೀನಾಳ ಮಗನಾಗಿರ್ತಕ್ಕಂತಹ ರಶೀದ್ ನಡುವೆ ಇಲ್ಲಿ ಮದುವೆ ಏರ್ಪಾಡಾಗ್ತದೆ. ಏರ್ಪಾಡಾಗಿದ್ದಾಗ ರಶೀದ್ ಇರ್ತಕ್ಕಂಥ ಊರು ಯಾವುದು ಅಂತ ಹೇಳಿದ್ರೆ ಕಾವಳ್ಳಿ ಅಂತ ಹೇಳಿ ಅವನ ಊರು. ಇದೆಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಮಣಿಪುರ. ಮಣಿಪುರದಲ್ಲಿ ಇಲ್ಲಿಂದ ಮೂರು ಕಿಲೋಮೀಟರ್ ನಡಿಬೇಕಾಗತ್ತೆ. ಈ ಮಣಿಪುರ ಎಲ್ಲಿರೋದು ಅಂತ ಹೇಳಿದ್ರೆ ಬಾಗೋಡು ಗ್ರಾಮ. ಬಾಗೋಡು ಎಲ್ಲಿದೆ ಅಂತ ಹೇಳಿದ್ರೆ ಚಂದ್ರಗಿರಿ ನದಿಯನ್ನ ದಾಟಿದ್ದು ಪಕ್ಕದ್ದು ಕಿಳಿಯೂರು. ಈ ಕಿಳಿಯೂರು ಪಕ್ಕದ್ದೇ ಬಾಗೋಡು. ಇಲ್ಲಿಂದ ಮಣಿಪುರ, ಮಣಿಪುರದಿಂದ ಕಾವಳ್ಳಿ. ಕಾವಳ್ಳಿಯಲ್ಲಿರ್ತಕ್ಕಂಥ ರಶೀದನ ನಡುವೆ ನಾದಿರಾಗೆ ಮದುವೆಯನ್ನ ನಿಶ್ಚಯ ಆಗಿರ್ತದೆ. ಆಗ ನಾದಿರಾಳಿಗೆ ಎಷ್ಟು ವಯಸ್ಸಾಗಿತ್ತು ಅಂತ ಹೇಳಿದ್ರೆ ಹದಿನಾಲ್ಕು ವರ್ಷ ವಯಸ್ಸಾಗಿರ್ತದೆ. ಇವನಿಗೆ ಇಪ್ಪತ್ಮೂರು ವರ್ಷಗಳ ವಯಸ್ಸಾಗಿರ್ತದೆ. ಸೊ ಇವನು ನವ ಯುವಕನಾಗಿರ್ತಾನೆ. ನಾದಿರಾಳಿಗೆ ಇನ್ನು ಅಂದ್ರೆ ಇವತ್ತಿನ ಸಂದರ್ಭದಲ್ಲಿ ಹದಿನೆಂಟು ವರ್ಷ ದಾಟಿರ್ಬೇಕು. ಸೊ ಆವಾಗ ಹದಿನಾಲ್ಕು ವರ್ಷದಲ್ಲಿ ಅವಳಿಗೆ ಮದುವೆ ಅನ್ನೋದು ನಿಶ್ಚಯ ಆಗಿ, ನಿಶ್ಚಯದ ಮೂಲಕವಾಗಿ ಮದುವೆ ಅನ್ನೋದು ನಿರ್ಣಯ ಆಗ್ತದೆ. ನಿರ್ಣಯ ಆದ್ಮೇಲೆ ಮೊಹಮ್ಮದ್ ಖಾನ್ ತನ್ನ ಮಗಳಿಗೆ ಎಷ್ಟು ಒಡವೆಯನ್ನು ಹಾಕ್ತೀನಿ ಅಂತ ಹೇಳಿದ್ರೆ ಹತ್ತು ಪವನಿನ ಚಿನ್ನದ ಒಡವೆಗಳನ್ನು ಹಾಕ್ತೀನಿ, ಎರಡು ಸಾವಿರ ವರದಕ್ಷಿಣೆ ದುಡ್ಡನ್ನ ಕೊಡ್ತೀನಿ ಅಂತ ಹೇಳಿ ಕೂಡ ಒಪ್ಕೊಂಡಿರ್ತಾನೆ. ನೂರು ರೂಪಾಯಿಗೆ ಅವತ್ತು ಒಂದು ಪವನು ಸಿಗ್ತಾ ಇರ್ತಕ್ಕಂತಹ ಕಾಲದಲ್ಲಿ ನಾದಿರಾಳಿಗೆ ರಶೀದ್ ನೊಡನೆ ಕೊಟ್ಟು ಮದುವೆಯನ್ನ ಮಾಡ್ತಾರೆ. ಆದ್ರೆ ರಶೀದ್ ಏನ್ ಮಾಡ್ತಾನೆ, ತನಗೆ ಬಂದಿರತಕ್ಕಂಥ ವರದಕ್ಷಿಣೆ ಹಣದಲ್ಲಿ ತನ್ನ ಹೆಂಡತಿಗೆ, ತನ್ನ ಹೆಂಡತಿಯ ಮನೆಯವರಿಗೆ, ಸಂಬಂಧಿಕರಿಗೆ ಬೇಕಾಗಿರ್ತಕ್ಕಂತಹ ಪದಾರ್ಥಗಳನ್ನ ತರೋದ್ರ ಮೂಲಕವಾಗಿ ಆ ಹಣವನ್ನ ಅವ್ರ ಮನೆಗೆ ಅವನು ಖರ್ಚನ್ನ ಮಾಡಿರ್ತಾನೆ. ಸೊ ಅಲ್ಲಿವರೆಗೂ ಅಂದ್ರೆ ಮದುವೆಯ ಮೊದಲ ರಾತ್ರಿಯವರೆಗೂ ಕೂಡ ನಾದಿರಾಳನ್ನ ರಶೀದ್ ನೋಡೇ ಇರೋದಿಲ್ಲ. ಅಂದ್ರೆ ಅವರ ಒಂದು ಪದ್ಧತಿಯ ಮೂಲಕವಾಗಿ ಯಾವಾಗ ನೋಡ್ಬೇಕು ಅಂತ ಇರುತ್ತೆ ಅಲ್ಲಿವರೆಗೂ ಹಾಗೆ ಇರ್ಬೇಕಾಗತ್ತೆ. ಸೊ ಹಾಗೆ ಆ ಹೆಂಡತಿಯನ್ನ ಮೊದಲ ಬಾರಿಗೆ ಅವನು ಯಾವಾಗ ನೋಡ್ತಾನೆ ಅಂತ ಹೇಳಿದ್ರೆ ಮೊದಲ ರಾತ್ರಿಯಲ್ಲಿ ನೋಡೋದಕ್ಕೆ ಬರ್ತಾನೆ. ಅದಕ್ಕೂ ಮುಂಚೆ ಒಂದು ಇವರ ತಾಯಿ ಬಂದು ಹುಡುಗಿಯನ್ನ ನಿರ್ಮ ನಿರ್ವ ಅಂದ್ರೆ ನೋಡ್ಕೋಗಿರ್ತಾಳಲ್ವ, ಅವಾಗ ಬಂದು ನಾದಿರಾಳ ಬಗ್ಗೆ ರಶೀದನ ಹತ್ರ ವರ್ಣನೆಯನ್ನು ಮಾಡ್ತಾಳೆ. ಏನು ನೋಡಪ್ಪ ರಶೀದ್, ಇನ್ನು ಹುಡುಗಿ ಚಿಕ್ಕವಳಾಗಿದ್ರು ಕೂಡ ತುಂಬಾ ಚೆನ್ನಾಗಿದ್ದಾಳೆ, ದೊಡ್ಡ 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 ಕಣ್ಣುಗಳನ್ನ ಅವಳು ಹೊಂದಿದ್ದಾಳೆ, ಕೇದಿಗೆಯ ಮೈ ಬಣ್ಣದಂತಿದ್ದಾಳೆ, ಕುರಾನ್ ಚೆನ್ನಾಗಿ ಓದ್ಕೊಂಡಿದ್ದಾಳಂತೆ, ಪ್ರತಿದಿನ ಐದು ಬಾರಿ ನಮಾಜನ್ನ ಕೂಡ ತಪ್ಪದೆ ಅವಳು ಮಾತಾಡ್ತಾ ಮಾಡ್ತಾಳಂತೆ, ಹತ್ತು ವರ್ಷದಿಂದ ಮೂವತ್ತು ದಿನಗಳ ಉಪವಾಸ ಕೂಡ ಅವಳು ಇರ್ತಾಳಂತೆ, ಮದುವೆಯಾಗಬೇಕಾದ ಹುಡುಗಿಯರು ಹೇಗಿರ್ಬೇಕೋ ಆ ಅವಳು ಹಾಗಿದ್ದಾಳೆ ಅಂತ ಹೇಳ್ಬಿಟ್ಟು ರಶೀದ್ಗೆ ಅವ್ರ ತಾಯಿ ಆಮಿನಾ ಹೇಳ್ತಾಳೆ. ಆದ್ರೆ ಇವನ್ಗೊಂದು ಯೋಚನೆ ಬರುತ್ತೆ, ಅಷ್ಟು ಚಿಕ್ಕ ಹುಡುಗಿನ ಹೇಗಮ್ಮ ನಾನು ಮದುವೆ ಆಗೋದು ಅಂತ ಹೇಳಿ ಅವನು ಕೇಳ್ತಾನೆ. ಇನ್ನೇ ನೀನು ಅಜ್ಜಿನ ಮದುವೆ ಆಗ್ತೀನಪ್ಪ ಅಂತ ಹೇಳಿ ಅವಳು ಕೂಡ ಕೇಳ್ತಾಳೆ. ತಾನು ಎಷ್ಟೇ ಹೇಳಿದ್ರು ಕೂಡ ಕೊನೆಯದಾಗಿ ಹೇಳ್ತಾಳೆ, ನೀನು ಮದುವೆ ಆಗ್ಬೇಕಾಗತ್ತೆ ಅವಳನ್ನೇ ಅಂತ ಹೇಳಿ. ಆದ್ರೂ ಕೂಡ ಏನ್ ಮಾಡ್ತಾನೆ, ಒಲ್ಲದ ಮನಸ್ಸಿನಿಂದನೇ ಒಪ್ಕೊಂಡು ಸರಿ ಆಯ್ತು ಅಂತ ಹೇಳಿ ಅವಳನ್ನ ಮದುವೆ ಆಗಿ ಬರ್ತಾನೆ. ಮೊದಲ ರಾತ್ರಿಯಲ್ಲಿ ಅವಳನ್ನ ನೋಡೋದಕ್ಕೆ ಅಂತ ಹೇಳಿ ಮುಂದಾಗ್ತಾನೆ. ಆ ಟೈಮಲ್ಲಿ ಮೊದಲ ರಾತ್ರಿಗೆ ಬೇಕಾಗಿರ್ತಕ್ಕಂತಹ ಕೋಣೆಗೆ ರಶೀದ್ನ ಕೂಡ ಕಳಿಸ್ತಾರೆ. ಅದಾದ್ಮೇಲೆ ನಾದಿರಾಳನ್ನು ಕೂಡ ಕಳಿಸ್ತಾರೆ. ಆ ಅವಳು ಬನಾರಸ್ ಸೀರೆಯನ್ನ ಉಟ್ಕೊಂಡು ಒಳಗ್ ಬರ್ತಾಳೆ. ಒಳಗ್ ಬಂದ್ಮೇಲೆ ಈ ಪುಟ್ಟ ಹುಡುಗಿಯನ್ನ ನಮ್ಮ ತಾಯಿ ನನಗೆ ಕಟ್ಬಿಟ್ಲಲ್ಲಪ್ಪ ಅಂತ ಹೇಳಿ ಅವನಿಗೆ ಬೇಜಾರು ಕೂಡ ಇರುತ್ತೆ. ಅದಾದ್ಮೇಲೆ ಅವನು ಅವಳು ಒಳಗ್ ಬಂದ್ಮೇಲೆ ಅವನು ಹಾಸಿಗೆ ಮೇಲೆ ಕೂತಿರ್ತಾನೆ. ಕೂತ್ಕೊಂಡಿದ್ಮೇಲೆ ಈ ಮೇಲೆ ಎದ್ದು ಬರ್ತಾನೆ. ಆ ಟೈಮ್ಗೆ ಹೊಸದಾಗಿ ನೋಡ್ತಾ ಇರ್ತಕ್ಕಂಥ ಹುಡುಗನನ್ನ ನೋಡಿದ ಮೇಲೆ, ಅಂದ್ರೆ ಅವಳು ಇನ್ನೂ ನೋಡಿಲ್ಲ, ಆದ್ರೆ ಒಳಗೊಬ್ಬ ಹುಡುಗ ಇದ್ದಾನಲ್ಲ ಅಂತ ಅನ್ಕೊಂಡು ಅವಳಿಗೆ ಅಳು ಅನ್ನೋದು ಶುರುವಾಗ್ಬಿಡತ್ತೆ. ಆ ತಕ್ಷಣಕ್ಕೆ ಇವನು ನಾದಿರಾ ಅಂತ ಹೇಳಿ ಒಂದು ಆಕೆಯ ಹೆಸರನ್ನ ಕೂಗ್ತಾನೆ. ಕೂಗಿದ ತಕ್ಷಣ ಅವಳಿಗೆ ಇಲ್ಲಿವರೆಗೂ ಯಾವುದಾದ್ರೂ ಒಂದು ಹುಲಿನೋ ವ್ಯಾಘ್ರನೋ ಬಂದು ನನ್ನ ಮೇಲೆ ಬೀಳತ್ತೆ ಅನ್ನೋ ಒಂದು ವ್ಯಾಮೋಹದಲ್ಲಿ ಬಂದಿರ್ತಾಳೆ ಅಥವಾ ಒಂದು ಭಯದಲ್ಲಿ ಬಂದಿರ್ತಾಳೆ. ಆದ್ರೆ ಆ ಮಾತನ್ನ ಕೇಳಿದ ತಕ್ಷಣ ಅವಳಲ್ಲಿ ಏನೋ ಒಂದ್ ರೀತಿ ಆ ಉಲ್ಲಾಸ ಅಥವಾ ಅನುಕಂಪ ರೀತಿ ಮೂಡತ್ತೆ. ಅದಾದ್ಮೇಲೆ ಅವನೇ ಮಾತಾಡಿಸ್ತಾನೆ, ನನ್ನನ್ನು ಕಂಡ್ರೆ ಭಯ ಆಗತ್ತಾ ನಿನಗೆ, ನಾನೇನಾದ್ರೂ ಹುಲಿನಾ ಅಂತ ಹೇಳಿ ನಿಧಾನದಾಗಿರ್ತಕ್ಕಂತಹ ಮಾತನ್ನ ಮಾತಾಡ್ತಾ ಇರ್ಬೇಕಾದಾಗ ರಶೀದ್ ಏನ್ ಮಾಡ್ತಾನೆ, ಇವಳಿಗೋಸ್ಕರ ಆ ಕೆಲವೊಂದು ಪದಾರ್ಥಗಳನ್ನ ತಂದಿರ್ತಾನೆ. ಅದಕ್ಕೋಸ್ಕರ ಅವನೇನ್ ಮಾಡ್ತಾನೆ, ಸೂಟ್ ಕೇಸ್ ಅನ್ನ ತೆಗಿತಾನೆ. ತೆಗೆದ ಸೂಟ್ ಕೇಸನ್ನ ತೆಗಿತಾನೆ. ತೆಗೆದು ಅಲ್ಲಿ ಕೆಲವೊಂದು ಅವಳಿಗೆ ಬೇಕಾಗಿರ್ತಕ್ಕಂತಹ ಒಂದು ಸುಗಂಧದ ಎಣ್ಣೆ, ಪೌಡರ್, ಸೆಂಟು, ರಿಬ್ಬನ್ ಏನೇನೋ ತೆಗೆದ್ಬಿಟ್ಟು ಅಲ್ಲಿಡ್ತಾನೆ. ಅದಾದ ಮೇಲೆ ಅಲ್ಲೇ ಒಂದು ಸೀರೆಯನ್ನು ಕೂಡ, ಕೆಂಪು ಬಣ್ಣದ ರೇಷ್ಮೆ ಸೀರೆಯನ್ನು ಕೂಡ ಅವನೇನ್ ಮಾಡ್ತಾನೆ, ಎತ್ತಿ ಇಡ್ತಾನೆ. ಅದೆಲ್ಲವನ್ನ ಅವಳೇನ್ ಮಾಡ್ತಿರ್ತಾಳೆ, ತನ್ನ ಮುಖದ ಮೇಲೆ ಬೆರಳನ್ನ, ಅಂದ್ರೆ ಮುಖವನ್ನು ಮುಚ್ಕೊಂಡಿರ್ತಾಳಲ್ಲ, ಆ ಟೈಮಲ್ಲಿ ನಿಧಾನಕ್ಕೆ ತನ್ನ ಕೈಗಳ ಮೂಲಕ, ಅಂದ್ರೆ ಕಣ್ ಆ ಬೆರಳುಗಳ ಮೂಲ ಸಂಧಿಯಿಂದ ನೋಡ್ತಾಳೆ. ನೋಡಿದ ಮೇಲೆ ಆ ಅವೆಲ್ಲವನ್ನ ನೋಡ್ತಾಳೆ. ನೋಡಿದ್ಮೇಲೆ ಆ ಸೀರೆ ಇರುತ್ತಲ್ಲ, ಆ ಸೀರೆ ನೋಡ್ಬಿಟ್ಟು ಖುಷಿ ಆಗತ್ತೆ. ಮುಟ್ಟುವ ಅದನ್ನ ಒಂದ್ಸಲ ಮುಟ್ಟಬೇಕಲ್ಲ ಅಂತ ಹೇಳಿ ಅವಳು ಅನ್ಕೊಳ್ತಾಳೆ. ಹಾಗೆ ನಿಧಾನಕ್ಕೆ ತನ್ನ ಕೈಯನ್ನ ಆ ಸೀರೆ ಮೇಲೆ ಇಡ್ತಾಳೆ. ಇಟ್ಟ ಮೇಲೆ ಇವನು ಕೂಡ ಏನ್ ಮಾಡ್ತಾನೆ, ಆ ಬೆರಳಿನ ಮೇಲೆ ಇವನು ತನ್ನ ಕೈಯನ್ನ ಇಟ್ಟು ತನ್ನ ಬೆರಳುಗಳ ಮೂಲಕವಾಗಿ ಆಡಿಸ್ತಾನೆ. ಅದಾದ್ಮೇಲೆ ಇವಳನ್ನ ನೋಡಿ, ಅಂದ್ರೆ ತಾನು ಇಲ್ಲಿವರೆಗೂ, ಅಂದ್ರೆ ಅವನನ್ನ ನೋಡ್ತಾಳೆ. ನೋಡಿದ್ಮೇಲೆ ಇಲ್ಲಿವರೆಗೂ ಅವಳು ಏನ್ ಅನ್ಕೊಂಡಿರ್ತಾಳೆ ಅಂತ ಹೇಳಿದ್ರೆ, ಗಂಡ ಅಂತ ಅನ್ಕೊಂಡಿರ್ತಕ್ಕಂಥವ್ನು ಹೇಗಿರ್ತಾನೆ ಅಂದ್ರೆ, ತಲೆಗೊಂದು ರುಮಾಲೋ ಮುಂಡಾಸೋ ಕಟ್ಕೊಂಡಿರ್ತಾನೆ, ದಪ್ಪ ಹೊಟ್ಟೆ ಇರುತ್ತೆ, ಮೀಸೆ ದಪ್ಪ ಇರುತ್ತೆ, ಈ ತರ ಇರ್ತಕ್ಕಂಥ ಒಬ್ಬ ಹುಡುಗ ಇರ್ತಾನೆ ಅಂತ ಅನ್ಕೊಂಡ್ರೆ, ನಾನ್ ನೋಡಿದ್ರೆ ಇವನು ಇನ್ನು ತುಂಬಾ ಸುಂದರವಾಗಿರ್ತಕ್ಕಂಥ ಒಬ್ಬ ಹುಡುಗ ಅಂತ ಹೇಳಿ ಅನ್ಕೊಂಡು ಅವಾಗ ಅವಳಿಗೆ ಧೈರ್ಯ ಅನ್ನೋದು ಬರುತ್ತೆ. ಬಂದ್ಮೇಲೆ ಮತ್ತೆ ಅವನೇ ಮಾತಾಡಿಸ್ತಾನೆ, ನೋಡು ನಾನು ನಿನ್ಗೇನಾದ್ರೂ ಹೊಡಿತೀನ ಪರಿಸ್ತೀನ, ಏನೂ ಇಲ್ವಲ್ಲ, ಆದ್ರೂ ಕೂಡ ಯಾಕೆ ನೀನ್ ಈ ತರ ಇದೆಯಾ, ಮಾತಾಡ್ತಾ ಇಲ್ವಲ್ಲ, ಮಾತಾಡು ಅಂತ ಹೇಳಿ ಅವನು ಕೇಳ್ತಾನೆ. ಆಮೇಲೆ ಮತ್ತೆ ಆ ಕಡೆಯಿಂದ ಉತ್ತರ ಏನು ಬರ್ತಾ ಇಲ್ಲ. ಅದಕ್ಕೆ ಮತ್ತೆ ಇವನೇ ಮಾತು ಮುಂದುವರಿಸ್ತಾನೆ, ನಾನಂದ್ರೆ ನಿಂಗೆ ಇಷ್ಟ ಇಲ್ವಾ ಅಂತ ಹೇಳಿ ಕೇಳ್ತಾನೆ. ಅವಾಗ ಅವಳಿಗೆ ಆ ಮತ್ತೆ ಮಾತು ಮುಂದುವರಿಸ್ತಾನೆ, ಹಾಗಾದ್ರೆ ನೀನ್ ನಮ್ಮ ಮನೆಗೆ ಬರ್ತೀಯಾ ಅಥವಾ ನಾನು ನಿನ್ನನ್ನು ಇಲ್ಲೇ ಬಿಟ್ಟು ಅಥವಾ ನಾನು ನಮ್ಮ ಮನೆಗೆ ಹೋಗ್ಲಾ ಅಂತ ಹೇಳಿ ಅವನು ಕೇಳ್ತಾನೆ. ಅದಕ್ಕೆ ಅವನು ಹೇಳಿದ ತಕ್ಷಣ ಇವಳು ಅನ್ಕೊಳ್ತಾಳೆ, ತನಗೇನೆಲ್ಲ ತಂದಿದ್ದಾರೆ, ಇಂಥವ್ರನ್ನ ಇಂಥವರೊಡನೆ ನಾನು ಸರಿಯಾಗಿ ಮಾತಾಡ್ಬೇಕಲ್ವಾ ಅಂತ ಕೇಳಿದ ತಕ್ಷಣ ಮತ್ತೆ ಅವನೇ ಕೇಳ್ತಾನೆ, ನಾನು ಹೋಗಲೇ ಅಂತ ಹೇಳಿ. ಅದಕ್ಕೆ ಅವಳು ಹೇಳ್ತಾಳೆ, ಹ್ಞೂ ಹ್ಞೂ ಹೋಗೋದ್ ಬೇಡ ಅಂತ ಹೇಳಿ ಮುಖ ಅಂದ್ರೆ ತನ್ನ ಬಾಯಿನ ಮೂಲಕವಾಗಿ ಹೇಳ್ತಾಳೆ. ಆಗ ಅದಾದ್ಮೇಲೆ ಹೇಳಿ ನಿನ್ನ ಮುಖವನ್ನು ತೋರಿಸು ಒಂದ್ಸಲ ನಾನು ನೋಡ್ಬೇಕು ಅಂತ ಹೇಳಿ ಕೇಳಿದಾಗ ಅವಳಿಗೆ ಆ ತಲೆ ಮೇಲಿರ್ತಕ್ಕಂಥ ಸೆರಗಿರುತ್ತಲ್ಲ ಅದು ಕೆಳಗ್ ಬೀಳತ್ತೆ. ಅದಾದ್ಮೇಲೆ ಆತನ ಬಾಹುಗಳು ಆಕೆಯನ್ನ ಗಟ್ಟಿಯಾಗಿ ಇಟ್ಕೊಳ್ಳುತ್ತೆ. ಅದಾದ್ಮೇಲೆ ತನ್ನ ಮುಖದ ಮೇಲಿರ್ತಕ್ಕಂಥ ಮೀಸೆಯಿಂದ ಅವನ್ ಅವಳ ಕೆನ್ನೆಗಳನ್ನ ಆ ಕೆನ್ನೆಗಳ ಮೇಲೆ ಓಡಾಡಿಸ್ತಾನೆ. ಅದಾದ್ಮೇಲೆ ಅವಳಿಗೆ ಮೈ ಮರೆಯೋ ರೀತಿನಲ್ಲಾಗತ್ತೆ. ಅವಾಗ್ಲೂ ಕೂಡ ಅವನು ಕೇಳ್ತಾನೆ, ನಾದಿರಾ ನನ್ನನ್ನು ಕಂಡ್ರೆ ಈಗಲೂ ಭಯವಾಗುತ್ತಿದೆಯಾ ಅಂತ ಹೇಳಿ. ಅದಕ್ಕೆ ಅವಳು ಇಲ್ಲ ಅಂತ ಹೇಳ್ತಾಳೆ. ಅದಾದ್ಮೇಲೆ ಹಾಗೆ ಅವಳನ್ನ ಗಟ್ಟಿಯಾಗಿ ತಪ್ಕೊಳ್ತಾನೆ. ಇವಳು ಕೂಡ ಅವಳು ಅವನ ದೇಹದ ಮೇಲೆ ಅಥವಾ ಅವನ ಎದೆಯ ಮೇಲೆ ಹಾಗೆ ತನ್ನ ತಲೆಯನ್ನು ಇಟ್ಕೊಂಡು ಅದರಲ್ಲೇ ಏನಾಗತ್ತೆ ಅಂದ್ರೆ ತನ್ನ ಗಂಡ ಅಂತ ಹೇಳಿ ಆ ಒಂದು ಅನಿಸಿಕೆ ಅಥವಾ ಅಭಿಪ್ರಾಯ ಅಥವಾ ಒಂದು ಮನಸ್ಥಿತಿ ಅವಳಲ್ಲಿ ಬೆಳೀತಾ ಹೋಗತ್ತೆ. ಆಗ ರಾತ್ರಿ ಕಳೀತದೆ. ರಾತ್ರಿ ಕಳೆದ ಮೇಲೆ ಮನೆಯಲ್ಲಿರ್ತಕ್ಕಂಥ ಫಾತಿಮಾಗೆ ನನ್ನ ಬಾಳಿನ ರೀತಿಯೇ ನನ್ನ ಮಗಳ ಬಾಳು ಕೂಡ ಆಗಿದ್ಯಾ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೂ ಕೂಡ ನನ್ನ ಮಗಳಿನ್ನೂ ಬಂದಿಲ್ವಲ್ಲ, ಅವಳದೇನಾದ್ರು ನನ್ನ ರೀತಿಯಾಗಿರ್ತಕ್ಕಂಥ ಬಾಳೆ ಆಗೋಯ್ತಾ ಅಂತ ಹೇಳಿ ಏನ್ ಮಾಡ್ತಾ ಇರ್ತಾಳೆ, ಯೋಚನೆ ಮಾಡ್ತಾ ಇರ್ತಾಳೆ. ಯೋಚನೆ ಮಾಡ್ತಾ ಇರೋ ಟೈಮ್ಗೆ ಅಳಿಯನಿಗಾಗಿ ಅವಳೇನ್ ಮಾಡ್ತಿರ್ತಾಳೆ, ಆ ರೊಟ್ಟಿಯನ್ನ ಮಾಡ್ತಾ ಇರ್ತಾಳೆ. ಮಾಡ್ತಾ ಇರೋ ಟೈಮಲ್ಲಿ ಆ ನಾದಿರಾ ಏನ್ ಮಾಡ್ತಾಳೆ, ತನ್ನ ರೂಮಿನಿಂದ ಬಂದು ತಾಯಿಯನ್ನ ಮಾತಾಡಿಸ್ಬೇಕು ಅಂತ ಹೇಳಿ ಅಡ್ಗೆ ಮನೆಗೆ ಬರ್ತಾಳೆ. ಅವಳು ರೊಟ್ಟಿಯನ್ನ ಹಾಕ್ತಾ ಇರ್ತಾಳೆ. ರೊಟ್ಟಿಯನ್ನ ಹಾಕೋ ಟೈಮಲ್ಲಿ ಇವಳು ಅಲ್ಲೇ ಇರ್ತಕ್ಕಂಥ ಒಂದು ಮಣೆಯನ್ನು ಮಣೆಯನ್ನು ಎತ್ಕೊಂಡು ಅವಳ ಮುಂದೆ ಪಕ್ಕದಲ್ಲಿ ಕೂತ್ಕೋತಾಳೆ. ಕೂತ್ಕೊಂಡಿದ ತಕ್ಷಣ ನಾದಿರಾ ನಾದಿರಾಳನ್ನ ಫಾತಿಮಾ ಅಡಿಯಿಂದ ಮುಡಿವರೆಗೂ ನೋಡ್ತಾಳೆ. ಏನಾದ್ರೂ ಗಾಬರಿ ಇದೆಯಾ, ಕಳವಳವೇನಾದ್ರೂ ಅವಳ ಮುಖದಲ್ಲಿ ಇದೆಯಾ ಅಂತ ಹೇಳಿ. ಆ ರೀತಿ ಏನು ಕಾಣಿಸ್ಕೊಳ್ತಾ ಇಲ್ವಲ್ಲ, ಕೆನ್ನೆ ತುಟಿ ಎಲ್ಲವೂ ಕೂಡ ಅದು ಹೇಗಿದ್ವೋ ಹಾಗೆ ಕಳೆ ಗುಂದಿಲ್ಲ, ಕಳೆಗಟ್ಟಿದ್ದಾವಲ್ವಾ ಅಂತ ಹೇಳಿ. ಆ ತಕ್ಷಣಕ್ಕೆ ಅವಳೇನ್ ಮಾಡ್ತಾಳೆ, ಅಮ್ಮ ನನ್ನ ರಶೀದ್ ಅವರು ನಿಮ್ಗೆ ಒಂದು ಸೀರೆಯನ್ನು ತಂದಿದ್ದಾರೆ ಅಂತ ಹೇಳಿ ಒಂದು ಏನು ಉಡುಗೊರೆಯನ್ನು ಕೊಟ್ಟೆ ಅಂತ ಹೇಳಿದಾಗ ಅವಳಿಗೆ ಫಾತಿಮಾ ನನ್ನ ಬದುಕಿನ ರೀತಿಯಲ್ಲಿ ಇವಳ ಬದುಕಾಗಿಲ್ಲ, ಇವಳ ಬದುಕು ಸುಂದರವಾಗತ್ತೆ ಅಂತ ಹೇಳಿ ಅನ್ಕೊಂಡು ಹಾ ತನ್ನ ಮಗಳ ಬದುಕು ಸುಂದರಗೊಳ್ಳಲಿ ಅಂತ ಹೇಳಿ ಅನ್ಕೊಳ್ತಾಳೆ. ಅನ್ಕೊಂಡ್ಮೇಲೆ ಆಮೇಲೆ ಇಲ್ಲಿಂದ ಮಗಳನ್ನ ಕಳಿಸ್ಬೇಕು. ಮಗಳನ್ನ ಕಳಿಸ್ಬೇಕಾದಾಗ ಯಾವತ್ತೂ ಕೂಡ ಇವಳೇನ್ ಮಾಡಿಯಾಳೆ ಅಂತ ಹೇಳಿದ್ರೆ ಈ ಚಂದ್ರಗಿರಿ ನದಿಯನ್ನ ಅವಳು ಯಾವತ್ತೂ ದಾಟಿಲ್ಲ. ಅಂದ್ರೆ ನಾವೆಲ್ಲಾದ್ರೂ ಆಸ್ಪತ್ರೆಗೆ ಅಥವಾ ಏನ್ಕಾದ್ರೂ ಕರ್ಕೊಂಡು ಹೋಗ್ಬೇಕಾದಾಗ ಜೊತೆಯಲ್ಲಿ ಯಾರಾದ್ರೂ ಇದ್ರೆ ಮಾತ್ರ ಇವಳು ಬರ್ತಾ ಇದ್ಲು. ಇವಾಗ ರಶೀದ್ ಇರೋದ್ರಿಂದ ಅವನ ಜೊತೆ ಹೋಗ್ಬೋದಲ್ವಾ ಅಂತ ಹೇಳಿ ಆ ಕಡೆ ಈ ಕಡೆ ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗಾಗ್ಲೇ ಅವಳು ರಶೀದ್ನ ಜೊತೆಯಲ್ಲಿ ಹೋಗಿ ಬೋಟಿನ ಮೂಲಕವಾಗಿ ಆ ದಡವನ್ನ ಸೇರಿರ್ತಾರೆ. ಆ ಸೇರಿದ್ದಾಗ ಇವಳಿಗೆ ಇವಳ ಜೀವನ ಅಂತಕ್ಕಂಥದ್ದು ಹೀಗೆ ಸುಂದರವಾಗಿರ್ಲಿ ಅಂತ ಹೇಳಿ ಫಾತಿಮಾ ಅನ್ಕೊಳ್ತಾಳೆ. ಅವಳನ್ನ ಗಂಡನ ಮನೆಗೆ ಕಳಿಸಿ ಕೊಡ್ತಾಳೆ.
ರಶೀದ್ನ ಮನೆಗೆ ಬಂದಾಗ ಇವರಿಬ್ರು ದಾಂಪತ್ಯ ಅನ್ನೋದು ತುಂಬಾ ಸುಂದರವಾಗ್ತದೆ. ಮನೆಯಲ್ಲಿರ್ತಕ್ಕಂಥ ಅತ್ತೆ ಆಮೀನಾನು ಕೂಡ ಸೊಸೆ ಜೊತೆ ಸೇರ್ಕೊಂಡು ಇಬ್ರು ಪ್ರತಿದಿನ ಏನ್ ಮಾಡ್ತಾರೆ ಅಂದ್ರೆ ಐದು ಬಾರಿ ನಮಾಜನ್ನ ಮಾಡ್ತಾರೆ, ದಿನನಿತ್ಯದ ಕೆಲಸಗಳನ್ನ ನೋಡ್ಕೊಳ್ತಾರೆ. ಸೊಸೆ ಇಬ್ರು ಹಂಚ್ಕೊಂಡು ಮಾಡ್ತಾ ಹೋಗ್ತಾರೆ. ಅತ್ತೆ ಮೊದಲೇ ಸಾಕಿರ್ತಕ್ಕಂಥ ಕೋಳಿಗಳನ್ನ ಅವಳು ನೋಡ್ಕೋತಾ ಹೋಗ್ತಾಳೆ. ರಶೀದ್ಗೆ ಬೇಕಾಗಿರ್ತಕ್ಕಂತಹ ತಿಂಡಿ ಚಹಾ ಇವುಗಳನ್ನ ಮಾಡ್ಕೊಡ್ತಾರೆ. ಅದಾದ್ಮೇಲೆ ಅವನು ಮಣಿಪುರಕ್ಕೆ ಕೆಲ್ಸಕ್ಕೆ ಹೋಗಿರ್ತಕ್ಕಂಥವನು ಬೆಳಗ್ಗೆ ಎಂಟು ಗಂಟೆಗೆ ಹೋದ್ರೆ ಸಂಜೆ ಟೈಮಿಗೆ ಬರ್ತಾನೆ. ಅದಾದ್ಮೇಲೆ ವಾರದಲ್ಲಿ ಒಂದಿನ ರಜಾ ಹಾಕೊಳ್ತಾನೆ, ಅಂದ್ರೆ ಶುಕ್ರವಾರದೊತ್ತು ಮನೆಯಲ್ಲಿ ಇರ್ತಾನೆ, ಮನೆಯಲ್ಲಿ ಮಧ್ಯಾಹ್ನದವರೆಗೂ ಕೆಲಸ ಮಾಡ್ತಾನೆ. ಅದಾದ್ಮೇಲೆ ಸಿನಿಮಾವನ್ನ ನೋಡೋದಕ್ಕೆ ಅಂತ ಹೇಳಿ ಹೋಗ್ತಾನೆ. ಆಮೇಲೆ ಅವನು ಮನೆಗೆ ಬರ್ಬೇಕಾದಾಗ ಅಲ್ಲೇ ಎಲ್ಲಾದ್ರೂ ಸಿಕ್ಕಿದ್ರೆ ಅಂತ ಎಲ್ಲ ಅಲ್ಲೇ ಎಲ್ಲಾದ್ರೂ ಮಾರುಕಟ್ಟೆಯಲ್ಲಿ ಏನಾದ್ರೂ ಮೀನು ಅಥವಾ ಒಣ ಮೀನು ಈ ತರ ಸಿಕ್ಕಿದ್ರೆ ಮನೆಗೆ ತೆಗೆದುಕೊಂಡು ಬರ್ತಾನೆ. ಅದನ್ನ ಆ ನಾದಿರ ಏನ್ ಮಾಡ್ತಾಳೆ, ಸಾಂಬಾರನ್ ಮಾಡೋದಾಗ್ಲಿ ಅಥವಾ ಬೇರೆ ಇನ್ನಿತರ ಖಾದ್ಯಗಳನ್ನಾಗ್ಲಿ ಮಾಡ್ಬಿಟ್ಟು ಅವರಿಗೆ ಉಣಬಡಿಸೋದ್ರ ಮೂಲಕವಾಗಿ ಇವರ ಸಂಸಾರ ಅನ್ನೋದು ತುಂಬಾ ಸುಂದರವಾಗಿರ್ತಕ್ಕಂಥ ಸಂಸಾರವಾಗಿ ನಡೀತಾ ಹೋಗ್ತಾ ಇರತ್ತೆ. ಸೊ ಹೀಗೆ ಒಂದು ವಾರದಲ್ಲಿ ಶುಕ್ರವಾರ ಅವನೇನ್ ಮಾಡ್ತಾನೆ, ಆತನ ಅಂಗಡಿಗೆ ರಜವನ್ನು ಹಾಕಿರ್ತಾನೆ. ಆ ದಿನ ಅವನೇನ್ ಮಾಡ್ತಾನೆ, ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಮನೆಯಲ್ಲಿ ಕೆಲಸ ಅಥವಾ ಅವರಲ್ಲೇ ಇರ್ತಕ್ಕಂಥ ತೆಂಗಿನ ತೋಟ ಏನಿರುತ್ತಲ್ಲ ಆ ತೆಂಗಿನ ತೋಟಕ್ಕೆ ಏನೇನು ಬೇಕಾಗಿರ್ತದೆ ಅದೆಲ್ಲವನ್ನ ತಂದು ಹಾಕೋದು, ಕಳೆ ಇದೆಲ್ಲವನ್ನ ಮಾಡ್ತಾ ಹೋಗ್ತಾನೆ. ಅದಾದ್ಮೇಲೆ ಮಧ್ಯಾಹ್ನ ನಮಾಜ್ಗೆ ಅಂತ ಹೇಳಿ ಅಲ್ಲೇ ಇರ್ತಕ್ಕಂಥ ಮಸೀದಿಗೆ ಹೋಗ್ಬಿಟ್ಟು ಬರ್ತಾನೆ. ಅದಾದ್ಮೇಲೆ ಮೂರು ಅಥವಾ ನಾಲ್ಕು ಗಂಟೆ ಮೇಲೆ ಪ್ರತಿ ವಾರ ಏನ್ ಮಾಡ್ತಾ ಇರ್ತಾನೆ, ಸಿನಿಮಾಗೆ ಅಂತ ಹೇಳಿ ಹೋಗ್ತಾ ಇರ್ತಾನೆ. ಇದು ಇವನ ನಿತ್ಯದ ಕೆಲಸವಾಗಿರುತ್ತೆ. ಒಮ್ಮೆ ಏನ್ ಮಾಡ್ತಾನೆ, ನಾದಿರಾ ಬಂದ್ಬಿಟ್ಟು ತನ್ನ ಗಂಡನ ಹತ್ರ ಕೇಳ್ತಾಳೆ, ಸಿನಿಮಾ ಅಂದ್ರೆ ಏನು, ಅದು ಹೆಂಗಿರ್ತದೆ, ನನ್ನನ್ನು ಕರೆದುಕೊಂಡು ಹೋಗ್ತೀರಾ ಅಂತ ಹೇಳ್ಬಿಟ್ಟು. ಈ ಮಾತನ್ನ ಕೇಳಿಸ್ಕೊಂಡ ತಕ್ಷಣ ಯಾರಿಗೆ, ರಶೀದ್ಗೆ ಒಂದ್ ರೀತಿ ಬೇಜಾರಾಗತ್ತೆ. ನಾನು ಮಾತ್ರ ನೋಡ್ಬೋದು, ನಾನು ಮಾತ್ರ ನೋಡ್ತಾ ಇದ್ದೀನಲ್ಲ, ನನ್ನ ಹೆಂಡತಿ ನೋಡ್ತಾ ಇಲ್ವಲ್ಲ ಅಂತ ಹೇಳಿ ಅವನಿಗೆ ಬೇಜಾರಾಗ್ಬಿಡತ್ತೆ. ಆ ತಕ್ಷಣ ಮೂವಿನಲ್ಲಿ ಬರ್ತಾ ಇರ್ತಕ್ಕಂಥ ಕೆಲವೊಂದು ಪ್ರೇಮ ಸನ್ನಿವೇಶಗಳನ್ನೆಲ್ಲವನ್ನ ನೋಡ್ಕೊಂಡು ಅವನು ಕೂಡ ಇಂಥ ಸಂದರ್ಭದಲ್ಲಿ ನನ್ನ ಹೆಂಡತಿ ಇದ್ರೆ ಯಾವ ರೀತಿ ಇರ್ತಾಳೆ ಅಂತ ಹೇಳ್ಬಿಟ್ಟು ಅನುಭವನ ಪಡ್ಕೋಬೇಕಲ್ಲ ಅಂತ ಹೇಳ್ಬಿಟ್ಟು ತನ್ನ ಹೆಂಡತಿಯನ್ನು ಕರ್ಕೊಂಡು ಹೋಗ್ಬೋದು ಅಂತ ಹೇಳಿ ಅನ್ಕೊಂಡವನು ಬರ್ತಾನೆ. ಬಂದು ಆ ಅಂದ್ರೆ ಹೆಣ್ಣು ಮಕ್ಕಳನ್ನ ಸಿನಿಮಾಗೆ ಕರ್ಕೊಂಡು ಹೋಗೋದ್ರ ಬಗ್ಗೆ ಎಲ್ಲೂ ಕೂಡ ನಮ್ಮ ಮೌಲ್ಯಗಳು ಮಾತಾಡಿಲ್ಲ. ಸೊ ಇವಾಗ ಏನಾದ್ರೂ ಇದು ಧರ್ಮಕ್ಕೆ ವಿರೋಧವಾಗತ್ತಾ ಅಥವಾ ಆಗೋದಿಲ್ವಾ, ಹ್ಮ್ ಏನಾದ್ರೂ ಆಗತ್ತಾ ಅಂತ ಹೇಳಿ ಅವನು ಯೋಚನೆ ಮಾಡ್ಕೊಂಡು ತ ಒಂದು ದಿನ ಬಂದ್ಬಿಟ್ಟು ತನ್ನ ನೀನು ಕೂಡ ನನ್ನ ಜೊತೆ ಮುಂದಿನ ವಾರ ಮೂವಿಗೆ ಬರುವಂತೆ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಮೌಲ್ಯಗಳು ಆ ಥರ ನಮ್ಮ ಧರ್ಮದಲ್ಲಿ ಈ ರೀತಿ ಇಲ್ಲ, ಮೌಲ್ಯಗಳು ಈ ಥರ ಹೇಳಿಲ್ಲ, ಸೊ ಇದೆಲ್ಲ ಏನಾದ್ರು ಗೊತ್ತಾಯ್ತು ಅಂತ ಹೇಳಿದ್ರೆ ಧರ್ಮವನ್ನ ನಾವು ಧರ್ಮ ಬಾಹಿರವಾಗಿ ನಡ್ಕೊಳ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ನಮ್ಗೆ ಅದು ಕಲ್ಲಲ್ಲೋ ಅಥವಾ ಬಾ ಇದರಲ್ಲಿ ಯಂತ್ರಲಾದ್ರೂ ಹೊಡಿಬೋದೇನೋ, ಸೊ ನಾವು ಧರ್ಮವನ್ನ ಮೀರಬಾರ್ದು ಅಂತನೂ ಕೂಡ ಫ ರಶೀದಿಗೆ ನಾದಿರಾ ಹೇಳ್ತಾಳೆ. ಸೊ ಆ ತಕ್ಷಣಕ್ಕೆ ಅವಳು ಕೂಡ ಇಲ್ಲಪ್ಪ ನಾನು ಸುಮ್ಮನೆ ಕೇಳಿದ್ದು, ನೀವೆಲ್ಲ ಈ ತರ ಈ ಒಂದು ಕಾರ್ಯಕ್ರಮವನ್ನು ನೀವು ಮಾಡಕ್ ಹೋಗೋದು ಬೇಡ, ನಾನು ಬರೋದಿಲ್ಲ, ನಾನು ತಮಾಷೆಗೆ ಅಂತ ಹೇಳಿ ಮಾ ಹೇಳಿದ್ದು, ಅದಕ್ಕೆ ನೀವು ಸೀರಿಯಸ್ ಆಗಿ ತಗೊಂಡ್ಬಿಟ್ಟಿದ್ರೆ ಬೇಡ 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 ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆ ದಿನ ಶುಕ್ರವಾರ ಏನ್ ಮಾಡ್ತೀವಿ, ಇವನೊಬ್ನೇ ಹೋಗ್ತಾನೆ. ಹೋಗಿ ಸಿನಿಮಾವನ್ನ ನೋಡ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾನೆ. ಬರ್ತಾ ಹೋಗಿ ಸಿನಿಮಾ ಥಿಯೇಟ್ರಲ್ಲಿ ಕೂತ್ಕೊಳ್ತಾನೆ. ಕೂತ್ಕೊಂಡ ಮೇಲೆ ನೋಡ್ತಾ ಇರ್ತಾನೆ, ಏನೋ ಬೇಜಾರಾಗ್ತಾ ಇರತ್ತೆ, ಯಾಕಾದ್ರೂ ಒಬ್ಬನೇ ಬಂದ್ಬಿಟ್ಟು ಅವನು ಕಳ್ ಅವಳು ಕರ್ಕೊಂಡ್ಬರ್ಬೇಕಿತ್ತಲ್ಲ ಅಂತ ಹೇಳ್ಬಿಟ್ಟು ಸಿನಿಮಾಯಿಂದ ಅರ್ಧದಿಂದಾನೆ ಮನೆಗೆ ಬಂದ್ಬಿಡ್ತಾನೆ. ಬಂದಿರೋದನ್ನ ನೋಡ್ಬಿಟ್ಟು ಇಷ್ಟು ಬೇಗ ಬಂದ್ಬಿಟ್ರೆ, ಇಷ್ಟು ಬೇಗ ಸಿನಿಮಾ ಮುಗ್ದೋಯ್ತಾ ಅಂತ ಹೇಳಿ ಹೇಳಿದ ತಕ್ಷಣ, ಏ ಎಂದೂ ಮುಗಿಯದ ಸಿನಿಮಾ ಇನ್ಮೇಲೆ ನನ್ನ ರೂಮ್ನಲ್ಲೇ ಇದೆಯಲ್ಲ, ಅದಕ್ಕೋಸ್ಕರ ನಾನು ಇಲ್ಲೇ ಬಂದೆ ಅಂತ ಹೇಳ್ಬಿಟ್ಟು ಅಲ್ಲೇ ಮಾಡ್ತಾನೆ. ಆಮೇಲೆ ಮುಂದಿನ ವಾರದಿಂದ ಅವನೇನ್ ಮಾಡ್ತಾನೆ ಅಂತ ಹೇಳಿದ್ರೆ, ಆ ಈ ಸಿನಿಮಾಗೆ ಅವನು ಹೋಗೋದನ್ನ ನಿಲ್ಲಿಸ್ಬಿಡ್ತಾನೆ. ಬೆಳಗ್ಗೆಯಿಂದ ಸ ಮಧ್ಯಾಹ್ನದವರೆಗೂ ಏನೇನು ಕೆಲಸ ಇರುತ್ತೋ ಅದೆಲ್ಲವನ್ನ ಕೆಲಸವನ್ನ ಮಾಡ್ಕೊಳ್ತಾನೆ. ಅದಾದ್ಮೇಲೆ ತನ್ನ ಹೆಂಡತಿಯ ಜೊತೆಗೆ ಸ ಅಂದ್ರೆ ಅವಳ ಜೊತೆ ಮಾತುಕತೆಗಳನ್ನ ನಡೆಸ್ತಾ ಹೋಗ್ತಾ ಇರೋ ದಿನಗಳನ್ನ ಅವನು ಮುಂದುವರಿಸ್ತಾ ಹೋಗ್ತಾನೆ. ಹೀಗಿರ್ಬೇಕಾದಾಗ್ಲೇ ಆ ನಾದಿರಾಳಿಗೆ ಗಂಡು ಮಗು ಆಗತ್ತೆ. ಮಗುವಿಗೆ ಆರು ತಿಂಗಳಾಗಿರ್ತದೆ. ಮಗು ಮೂರು ತಿಂಗಳಾಗಿದ್ದಾಗ್ಲೇ ನಾದಿರಾಗೆ ತಾಯಿ ಮನೆ ಬೇಜಾರಾಗ್ಬಿಟ್ಟಿರತ್ತೆ. ಯಾಕೆಂದ್ರೆ ಇಲ್ಲಿವರೆಗೂ ಗಂಡನ ಜೊತೆಯಲ್ಲಿ ಕಳೆದಿರತಕ್ಕಂತಹ ಸಮಯವನ್ನ ನಾನು ಕಳ್ಕೊತಾ ಇದ್ದೀನಲ್ಲ ಅಂತ ಹೇಳ್ಬಿಟ್ಟು. ಸೊ ತನ್ನನ್ನ ತನ್ನ ತಾಯಿ ಮನೆ ಕಳಿಸ್ಬೇಕಾದಾಗ್ಲೂ ಕೂಡ ಅವನು ಅವಳು ರಶೀದ್ ಹತ್ರ ಕೇಳಿರ್ತಾಳೆ, ನೀವು ದಿನಾ ಬಂದು ನನ್ನನ್ನು ನೋಡ್ಕೊಂಡು ಹೋಗೋದಾದ್ರೆ ನಾನು ಹೋಗಿರ್ತೀನಿ, ಇಲ್ಲ ಅಂತ ಹೇಳಿದ್ರೆ. ಅದಕ್ಕೆ ಅವನೇನ್ ಮಾಡ್ತಾನೆ, ವಾರಕ್ಕೆ ಎರಡು ಸಲ ಅವ್ರ ಮನೆಗೆ ಅಂದ್ರೆ ತಾಯಿ ಅವರ ನಾದಿರಾಳ ಮನೆಗೆ ಹೋಗಿ ಅರ್ಧ ಗಂಟೆ ಇದ್ದು ಬರ್ತಾನೆ. ಸೊ ಆದ್ರೂ ಕೂಡ ಅವಳಿಗೆ ಅಲ್ಲಿರೋದಕ್ಕಾಗ್ತಾ ಇಲ್ಲ. ತನ್ನ ಗಂಡನ ಎದೆಯ ಮೇಲೆ ತಾನು ತಲೆಯನ್ನ ಇಟ್ಟು ನಾನು ಮಲ್ಕೋಬೇಕು, ಅವೆಲ್ಲ ಯೋಚನೆಗಳು ಬರ್ತಾ ಇರ್ತವೆ. ಹಾಗೆ ಮನೆಯಲ್ಲೂ ಕೂಡ ಬಡತನ ಅನ್ನೋದು ಜಾಸ್ತಿ ಇರ್ತದೆ. ಸೊ ಜಾಸ್ತಿ ಇರೋದ್ರ ಜೊತೆಗೆ ಮನೆಯಲ್ಲಿರ್ತಕ್ಕಂಥವ್ರಿಗೆ ಹೊಟ್ಟೆಯನ್ನು ತುಂಬಿಸೋದು ಕೂಡ ಕಷ್ಟ ಆಗ್ತಾ ಇರತ್ತೆ. ಅದ್ರ ಜೊತೆಗೆ ಜಮೀಲೆಯ ಮದುವೆಯು ಕೂಡ ಸೆಟ್ ಮಾಡಬೇಕು, ಇದರಿಂದ ಮನೆಯಲ್ಲಿರ್ತಕ್ಕಂಥ ಖರ್ಚು ವೆಚ್ಚಗಳೆಲ್ಲವೂ ಕೂಡ ಕಡಿಮೆ ಮಾಡಬೇಕು ಅಂತ ಹೇಳಿ ಅನ್ಕೊಳ್ತಾರೆ. ಆಗ ಮನೆಗೆ ಮೀನನ್ನಾಗ್ಲಿ ಅಥವಾ ಬೇರೆ ಕೋಳಿ ಅಥವಾ ಈ ಥರದ್ದೆಲ್ಲ ಕಡಿಮೆ ಮಾಡ್ಕೊಳ್ತಾ ಬರ್ತಾ ಇರ್ತಾಳೆ. ಇದೆಲ್ಲವನ್ನ ನೋಡಿರ್ತಕ್ಕಂಥ ನಾದಿರಾಳಿಗೆ ತನ್ನ ಮನೆಯ ಪರಿಸ್ಥಿತಿ ಹೀಗಿದೆಯಲ್ಲ ಅಂತ ಹೇಳ್ಬಿಟ್ಟು ಹೇಗಾದ್ರೂ ಮಾಡಿ ಇಲ್ಲಿಂದ ಹೊರಟ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ಅವಳು ಕೂಡ, ಅಂದ್ರೆ ಗಂಡನನ್ನ ಬಿಟ್ಟಿರೋಕ್ಕಾಗಲ್ಲ, ಮನೆ ಪರಿಸ್ಥಿತಿ ಹಿಂಗಿದೆ ಅಂತ ಹೇಳಿದ್ರೆ ನಾನು ಅಲ್ಲಿರೋದು ಬೇಡ, ಹೊರಟ್ಬಿಡ್ಬೇಕು ಅಂತ ಹೇಳಿ ಅವಳು ಅನ್ಕೊಳ್ತಾಳೆ. ಅನ್ಕೊಂಡು ತನ್ನ ಗಂಡನಿಗೆ ಹೇಳ್ಕೊಳ್ತಾಳೆ. ಅದಕ್ಕೂ ಮುಂಚೆ ಯಾರಿಗೆ ಹೇಳ್ಕೊತಾಳೆ, ತನ್ನ ಫಾತಿಮಾಗೆ ಹೇಳ್ಕೊಳ್ತಾಳೆ. ಏನು ಅಂತ ಹೇಳಿದ್ರೆ, ಅಮ್ಮ ನಾನು ಕಾವಲಿಗೆ ಹೋಗ್ತೇನೆ, ನನ್ಗೆ ಕಾವಲಿಗೆ ಕಳಿಸ್ಕೊಟ್ಬಿಡಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಅಮ್ಮ ಏನ್ ಮಾತಾಡ್ತಿದ್ಯಾ ನಾದಿರಾ, ಈ ತರ ನೀನ್ ಮಾತಾಡೋದಾದ್ರೆ ಆ ಗಂಡನ ಮನೆಯವ್ರು ಏನ್ ಅನ್ಕೊಳ್ತಾರೆ, ಇಷ್ಟು ದಿನಕ್ಕೆ ನಮ್ ಕೈಲಿ ಸಾಕಾಗೋಯ್ತು ಅಂತ ಹೇಳಿ ನಮ್ ನಮ್ ಬಗ್ಗೆ ಏನಾದ್ರು ಅನ್ಕೊಳಲ್ವಾ ಅಂತ ಹೇಳಿ ಅನ್ಕೊಂಡ್ಮೇಲೆ ರಶೀದ್ ಆ ದಿನ ಸಂಜೆ ಬರ್ತಾನೆ. ರಶೀದ್ಗೆ ಇರ್ತಕ್ಕಂಥ ಮಾತನ್ನ ಹೇಳ್ತಾಳೆ, ನಾನು ಮನೆಗೆ ಬರ್ಬೇಕು ಅನ್ಕೊಂಡಿದ್ದೀನಿ, ನೀವ್ ಹೇಗಾದ್ರೂ ಮಾಡಿ ನನ್ನನ್ನ ಇಲ್ಲಿಂದ ಕರ್ಕೊಂಡು ಹೋಗಿ, ನನ್ನನ್ನ ಕರ್ಕೊಂಡು ಹೋಗಿ ನೀವು ಅಂತ ಹೇಳಿ ಕೇಳ್ಕೊತಾಳೆ. ಅದಕ್ಕೆ ಸರಿ ಆಯ್ತು ಅಂತ ಹೇಳಿ, ಅಂದ್ರೆ ಹೆಂಡತಿಯ ಮಾತನ್ನ ಯಾವತ್ತೂ ತೆಗ್ದಾಕೋದಿಲ್ವಲ್ಲ, ಸೊ ಅದಕ್ಕೆ ಅವನು ಒಪ್ಕೊಳ್ತಾನೆ. ಒಪ್ಕೊಂಡ ಮೇಲೆ ಅವನು ರಶೀದ್ ಬಂದು ತನ್ನ ತಾಯಿ ಹತ್ರಕ್ಕೆ ಹೇಳ್ತಾನೆ. ಸೊ ತಾಯಿಯ ಮೂಲಕವಾಗಿ ಆಮೀನಾಳನ್ನ ಕಳಿಸ್ತಾರೆ. ಆಮೀನಾ ಬಂದ್ಬಿಟ್ಟು ಫಾತಿಮಾ ಅಂತ ಹೇಳಿ ಮಾತಾಡ್ತಾಳೆ. ನೋಡಿ ಅಮ್ಮ, ಈ ತರ ಬೇಕು, ಇಲ್ಲಿ ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ, ನನಗೂ ಕೂಡ ಸೊಸೆನ ಬಿಟ್ಟಿರೋದಕ್ಕಾಗ್ತಿಲ್ಲ, ನೀವು ನನ್ನ ಮೊಮ್ಮಗು ಮತ್ತೆ ನಾದಿರಳನ್ನ ಕಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾರೆ. ಇನ್ನು ಆರು ತಿಂಗಳು ಆಗಿಲ್ವಲ್ಲ, ಇಷ್ಟು ಬೇಗನೆ ನೀವು ಕರೀತಾ ಇದ್ದೀರಲ್ಲ, ಇನ್ನೂ ಸ್ವಲ್ಪ ದಿನ ಇರ್ಲಿ ಬಿಡಿ ಅಂತ ಹೇಳ್ಬಿಟ್ಟು ಅವಳು ಕೇಳ್ಕೊಳ್ಳಿ, ಇಲ್ಲ ಇಲ್ಲ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಅವ್ರು ಕೇಳ್ಕೊತಾರೆ. ಈಗ ಹೆಂಗಿದ್ರು ಬಂದು ಅವರೇ ಕೇಳ್ಕೊತಾ ಇದ್ದಾರೆ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಮೇಲೆ ನಾವು ಕಳ್ಸಿದ್ರೆ ಚೆನ್ನಾಗಿರೋದಿಲ್ಲ ಅಂತ ಹೇಳ್ಬಿಟ್ಟು ಅವರು ಕೂಡ ಕಳಿಸ್ತಾರೆ. ಕಳಿಸಿದ್ಮೇಲೆ ನಾದಿರಾಗೆ ಏನ್ ಬೇಕಾಗಿತ್ತೋ ಅದು ಸಿಗತ್ತೆ. ಅಂದ್ರೆ ರಶೀದಿನ ಸಹವಾಸ ಬೇಕಾಗಿತ್ತು. ಸೊ ಆ ಸಹವಾಸ ಇನ್ನ ಮುಂದುವರಿತದಲ್ಲ, ಅಲ್ಲಿ ತುಂಬಾ ಚೆನ್ನಾಗಿದ್ದಾಳಲ್ವಾ ಅಂತ ಹೇಳಿ ಅವರು ಕೂಡ ಕಳಿಸ್ಕೊಡ್ತಾರೆ.